ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಕಾರುಣ್ಯವೆಂಬ ಗುಣದ ಬಗ್ಗೆ ಕೆಲವಾರು ದಿನಗಳಿಂದ ಚಿಂತನೆ ನಡೀತಾ ಇದೆ. ಇಂದಿನ ವಸ್ತು ಅದು ಕೇವಲ ಗುಣ ಮಾತ್ರವೋ ದೋಷವೂ ಹೌದು. ಕರುಣೆ ದೋಷವಾಗುವುದು ಹೇಗೆ ಅಂತ ಅನಿಸ್ಬೋದು ನಿಮಗೆ. ಯಾಕೆಂದರೆ ಅದು ಗುಣವೇ. ಕಷ್ಟವನ್ನು ಕಂಡು ಕರಗಿದರೆ ಗುಣ ಅಲ್ಲದೆ ಇನ್ನೇನು, ಅಥವಾ ಕಷ್ಟ ಬರಬಾರದು ಎಂದುಕೊಂಡು ಕರಗಿದರೆ ಗುಣವೇ ಅಲ್ಲವಾ? ದೇವರನ್ನು ಕರುಣಾ ಸಮುದ್ರ ಅಂತ ಕರೆದಿದ್ದಾರೆ. ಗುರು ಗುರುವನ್ನು ಕೂಡ ಕೃಪಾನಿಧಿ ಎಂಬುದಾಗಿ ಕರೀತಾರೆ. ನಿರ್ದಯ, ನಿಷ್ಕರುಣ ಈ ಶಬ್ದ ಕೇಳಿದಾಗ ನಮಗೆ ರಾಕ್ಷಸರ ನೆನಪಾಗ್ತದೆ, ಮನುಷ್ಯರ ನೆನಪಾಗೋದಿಲ್ಲ. ಹೀಗಿದ್ದಾಗ ಕರುಣೆಯು ಕೂಡ ದೋಷವಾಗಲಿಕ್ಕೆ ಸಾಧ್ಯ ಇದೆಯಾ ಅಂತಂದರೆ ಸಾಧ್ಯ ಇದೆ. ಆ ದೋಷವಾಗುವ ಸಂದರ್ಭಕ್ಕೆ ಅಸ್ಥಾನ ಕಾರುಣ್ಯ ಎಂಬ ಶಬ್ದ ಬಳಸುವಂಥದ್ದು. ಸ್ಥಾನ ಕಾರುಣ್ಯ ಬೇರೆ, ಅಸ್ಥಾನ ಕಾರುಣ್ಯ ಬೇರೆ. ಸ್ಥಾನ ಕಾರುಣ್ಯ ಅಂದರೆ ಎಲ್ಲಿ ಕರುಣೆ ಸರಿಯೋ ಅಲ್ಲಿ ಕರುಣೆ ತೋರುವುದು, ಅದು ಸ್ಥಾನ ಕಾರುಣ್ಯ. ಅಸ್ಥಾನ ಕಾರುಣ್ಯ ಅಂದರೆ ಕಾರುಣ್ಯ ಸರಿ, ಆದರೆ ಜಾಗ ಸರಿಯಾಗಲಿಲ್ಲ ಅಂತ. ಪ್ರತಿಯೊಂದಕ್ಕೂ ಪಾತ್ರ ಅಂತ ಇದೆ. ಯಾರು ಯಾವುದಕ್ಕೆ ಅರ್ಹರೋ ಅವರಿಗೆ ಮಾತ್ರ ಅದನ್ನು ಕೊಡಬೇಕು. ಯಾರು ಅರ್ಹರಲ್ವೋ ಅವ್ರಿಗೆ ಅದನ್ನು ಕೊಟ್ಟರೆ ತಗೊಂಡವರಿಗೂ ತೊಂದರೆ, ಕೊಟ್ಟವರಿಗೂ ಕೂಡ ತೊಂದರೆಯೇ ಹೌದು. ದಾನಕ್ಕೆ ಮಾತ್ರವಲ್ಲ, ಎಲ್ಲ ಕಡೆ ಇದು ಅನ್ವಯ ಆಗ್ತಕ್ಕಂಥದ್ದು. ಹಾಗಾಗಿ ಈಗ ಒಳಿತು ಅದು ಯಾವಾಗಲೂ ಒಳಿತಾಗಿ ಇರಬೇಕು ಅಂತಿಲ್ಲ. ಈ ಮಾವಿನ ಹಣ್ಣು ನಿನ್ನೆ ರುಚಿಯಾಗಿತ್ತು, ಇವತ್ತು ಕೊಳೆತು ಹೋಗಿದೆ. ಅಂದರೆ ಕಾಲಭೇದದಿಂದ ಬೇರೆ ಸಮಯದಲ್ಲಿ ಆ ಒಳಿತೇ ನಮಗದು ಕೆಡುಕು ಅಂತ ಅನ್ನಿಸ್ಬೋದು ಅಂತ. ಹಾಗೆಯೇ ಒಳಿತು ಎಲ್ಲ ಕಡೆ ಒಳಿತಾಗಬೇಕು ಅಂತ ಇಲ್ಲ. ಸಕ್ಕರೆ ಕಾಯಿಲೆ ಬಂದವನಿಗೆ ಮಾವಿನ ಹಣ್ಣು ಒಳ್ಳೆಯದಲ್ಲ, ಅಥವಾ ಇನ್ಯಾವುದೋ ಅನಾರೋಗ್ಯ ಇದ್ದರೆ ಖಂಡಿತ ಮಾವಿನ ಹಣ್ಣು ಆ ಸಂದರ್ಭಕ್ಕೆ ಹಿತ ಅಲ್ಲ, ಅನುಕೂಲ ಅಲ್ಲ. ಹಾಗಾಗಿ ಸಂದರ್ಭವನ್ನು ನಾವು ನೋಡಬೇಕಾಗ್ತದೆ. ಒಳ್ಳೆಯದೇ ಆದರೂ ಕೂಡ ಅದು ಎಲ್ಲ ಸಮಯಕ್ಕೂ ಒಳ್ಳೆಯದಾಗಿರಬೇಕು ಅಂತಿಲ್ಲ, ಮತ್ತು ಎಲ್ಲೆಡೆ ಒಳ್ಳೆಯದಾಗಿರಬೇಕು ಅಂತಿಲ್ಲ. ಕಾಲಭೇದದಿಂದ ಒಳಿತೇ ಕೆಡಕಾಗ್ಬೋದು, ದೇಶ ಭೇದದಿಂದ, ಸನ್ನಿವೇಶದ ಭೇದದಿಂದ ಒಳಿತೇ ಕೆಡಕಾಗ್ಬೋದು. ಅದಕ್ಕೆ ಅವಕಾಶ ಇದೆ. ಇದಕ್ಕೆ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಉದಾಹರಣೆ ಮಹಾಭಾರತದಲ್ಲಿದೆ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಅದು ಕುರುಕ್ಷೇತ್ರ ಯುದ್ಧದ ಸಂದರ್ಭ, ಇನ್ನು ಯುದ್ಧ ಪ್ರಾರಂಭ ಆಗಿಲ್ಲ. ಆದರೆ ಎರಡೂ ಸೇನೆಗಳು ಇದುರು ಬದಿರಾಗಿ ನಿಂತಿವೆ, ಕುರುಸೇನೆ ಮತ್ತು ಪಾಂಡವರ ಸೇನೆ. ಎರಡೂ ಸೇನೆಗಳು ಪರಸ್ಪರ ಅಭಿಮುಖವಾಗಿ ನಿಂತಿವೆ. ಶಂಖನಾದ ಆಗಿದೆ, ತೂರ್ಯ ಘೋಷ, ಯುದ್ಧದ ಕೊಂಬು ಕಹಳೆ ಎಲ್ಲ ಮೊಳಗಿದೆ. ಇನ್ನೇನು ಶಸ್ತ್ರಪ್ರಹಾರ ಆರಂಭ ಆಗಬೇಕು. ಆಗ ಅರ್ಜುನ ಕೃಷ್ಣನಿಗೆ ಒಂದು ಮಾತು ಹೇಳಿದ್ನಂತೆ, ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಎರಡೂ ಸೇನೆಗಳ ನಡುವಿನಲ್ಲಿ ನನ್ನ ರಥವನ್ನು ಕೊಂಡೊಯ್ದು ನಿಲ್ಲಿಸು ಕೃಷ್ಣ. ಯಾಕೆ ಅಂದರೆ ಒಂದು ಸಾರಿ ಎಲ್ಲ ನೋಡಿಬಿಡ್ತೇನೆ, ಯಾರ್ಯಾರಿದ್ದಾರೆ ನಮ್ಮ ಪ್ರತಿವೀರರು ಯಾರ್ಯಾರು ಅವ್ರನ್ನೆಲ್ಲ ನೋಡ್ತೇನೆ ಅಂತ. ಅದು ಯಾಕೆ ಅವನಿಗೆ ಹಾಗೆ ಅನ್ನಿಸ್ತು ಎಲ್ಲ ಗೊತ್ತಿರೋರೆ. ಪ್ರತಿವೀರರು ಯಾರು, ಏನು, ಎಷ್ಟು, ಪ್ರತಿಯೊಂದು ಅಂಗುಲಂಗುಲ ಲೆಕ್ಕ ಅರ್ಜುನನ ಬಳಿ ಇದೆ. ಅದು ಯಾಕೆ ಹಾಗೆ ಅನ್ನಿಸ್ತು? ಹಾಗಾಗಿ ಕೃಷ್ಣನಿಗೆ ಒಂದು ಆದೇಶ ಮಾಡ್ತಾನೆ. ಯದ್ಯಪಿ ಕೃಷ್ಣ ಸಾರಥಿ, ಅರ್ಜುನ ರಥಿಕ ಹೌದು ಆ ಸನ್ನಿವೇಶಕ್ಕೆ, ಆದರೆ ನಿಜವಾಗಿ ಜಗತ್ತಿಗೆ ಒಡೆಯ ಕೃಷ್ಣ, ಅರ್ಜುನನು ಅವನ ಸೇವಕನಾಗಬೇಕು ಹೊರತು ಬೇರೆ ಏನೂ ಇಲ್ಲ. ಏನನ್ನಿಸ್ತೋ ಒಂದು ಆದೇಶ ಮಾಡಿದ ಕೃಷ್ಣನಿಗೆ, ಸೇನೆಯೋರು ಉಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ, ನನ್ನ ರಥವನ್ನು ಎರಡು ಸೇನೆಯ ನಡುವಿನಲ್ಲಿ ನಿಲ್ಲಿಸು. ಆಯಿತು ಅಂತ ಸಾರಥಿ ಕೆಲಸವನ್ನು ಕೃಷ್ಣ ಮಾಡಿದ. ಎರಡು ಸೇನೆಗಳ ಮಧ್ಯೆ ಕೊಂಡೋಗಿ ರಥವನ್ನು ನಿಲ್ಲಿಸಿದಾಗ ಬಂತು ನೋಡಿ, ಏನು ಅಸ್ಥಾನ ಕಾರುಣ್ಯ. ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೋ ನಿತಿ. ಕೃಷ್ಣ ಹೇಳಿದಂತೆ, ನೋಡು ಭೀಷ್ಮ ದ್ರೋಣ ಮೊದಲಾಗಿರ್ತಕ್ಕಂಥ ಅನೇಕ ಪ್ರತಿಭಟರನ್ನು ಪ್ರತಿವೀರರನ್ನು ಗಮನಿಸುವ ಎಂದಾಗ ಈ ಅರ್ಜುನ ಗಮನಿಸಿದ್ದು ಭೀಷ್ಮರನ್ನೂ ಅಲ್ಲ, ದ್ರೋಣರನ್ನೂ ಅಲ್ಲ, ಕೃಪರನ್ನೂ ಅಲ್ಲ, ಅಶ್ವತ್ಥಾಮನನ್ನೂ ಅಲ್ಲ, ಮತ್ತೇನನ್ನು ಅಂದರೆ ಎಲ್ಲ ಬಂಧು ಮಿತ್ರರನ್ನು ನೋಡಿದ್ದವನು ಅಂತ. ತತ್ರಾಪಶ್ಯತ ಸ್ಥಿತಾನ್ ಪಾರ್ಥ ಪಿತೃನ್, ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರು, ಅಥವಾ ಪಿತಾಮಹ ಪಿತಾಮಹನ ಸ್ಥಾನದಲ್ಲಿರ್ತಕ್ಕಂಥವ್ರು, ತಾತನ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಆಚಾರ್ಯರುಗಳು, ಮಾವಂದಿರು, ಸೋದರರು, ಮಕ್ಕಳ ಸ್ಥಾನದಲ್ಲಿರ್ತಕ್ಕಂಥವ್ರು, ಮೊಮ್ಮಕ್ಕಳ ಸ್ಥಾನದಲ್ಲಿರ್ತಕ್ಕಂಥವ್ರು, ಸ್ನೇಹಿತರು. ಇನ್ನು ಶ್ವಶುರಾನ್, ಹೆಣ್ಣು ಕೊಟ್ಟ ಮಾವ ಶ್ವಶುರ ಅಂದರೆ ಇದಾನಲ್ಲ ಶಲ್ಯ ಮದ್ರಾಧೀಶ, ಅವನು ಮಾತುಲ ಆಗಬೇಕು. ಹೆಣ್ಣು ಕೊಟ್ಟ ಮಾವಂದರು ಕೂಡ ಇದ್ದಾರೆ ಆ ಒಟ್ಟು ಆ ಒಂದು ಕುರುಪಾಂಡವ ಸೇನೆಯಲ್ಲಿ. ಸುಹೃದಶ್ಚೈವ ಸೇನೆಯೋರು ಉಭಯೋರಪಿ, ಎರಡೂ ಕೂಡ ಸೇನೆಯಲ್ಲಿ ಗಮನಿಸಿದಾಗ ಇವರೆಲ್ಲರೂ ಇದ್ದಾರೆ. ಹೆಣ್ಣು ಕೊಟ್ಟ ಮಾವನೂ ಇದ್ದಾನೆ, ಅಥವಾ ತಾಯಿ ಸೋದರ ಆ ರೀತಿ ಬರ್ತಕ್ಕಂಥ ಮಾವಂದರು ಇದ್ದಾರೆ, ಸ್ನೇಹಿತರು ಇದ್ದಾರೆ, ಎಲ್ಲ ಥರದ ಸಂಬಂಧಿಕರು ಬೇಕಾದವರು ಇದ್ದಾರೆ. ಅದನ್ನು ಕಂಡಾಗ ಕೃಷ್ಣನಿಗೆ ಅರ್ಜುನನಿಗೆ ಏನಾಯ್ತಂತೆ ಅಂದರೆ, ಕೃಪಯ ಪರಯಾವಿಷ್ಟ, ಅತೀವ ಕರುಣೆ ಆವರಿಸಿತು, ವಿಷೀದನ್ ವಿಷಾದ ಉಂಟಾಯಿತು.
ಆಮೇಲೆ ಕೃಷ್ಣ ನಾನು ಯುದ್ಧ ಮಾಡೋದಿಲ್ಲ ಅಂತ ಧನುಸ್ಸು ಬಾಣವನ್ನು ಕೈಬಿಟ್ಟ, ಕುಸಿದು ಕುಳಿತ. ರಥೋಪಸ್ಥ, ರಥದ ಉಪಸ್ಥ ಅಂತ ಹೇಳ್ತಾರೆ, ಅಲ್ಲಿ ಕೂತ್ಕೊಳ್ಳುವ ಸ್ಥಳ ಇರುತ್ತೆ ರಥದಲ್ಲಿ, ಹೋಗಿ ಕೂತ್ಬಿಟ್ನಂತೆ. ಕೃಷ್ಣದೇವರಿಗೆ ಆದೇಶ ಮಾಡಿ ಬಂದು ಮುಟ್ಟಿದ್ದೆಲ್ಲಿ ನೋಡಿ ಅರ್ಜುನ ಕೊನೆಯಲ್ಲಿ ಯುದ್ಧವನ್ನೇ ಮಾಡೋದಿಲ್ಲ ಎನ್ನುವಲ್ಲಿಗೆ ಬಂದು ಆತ ತಲುಪಿದಾನೆ. ಇದೇನು ಅಂದರೆ ಈ ಕಾರುಣ್ಯ ಸರಿಯಾದ್ದಲ್ಲ ಎಂಬುದಾಗಿ ಬಲ್ಲವರು ಹೇಳ್ತಾರೆ. ಯಾಮನ ಮುನಿಗಳು ಈ ಈ ಸಂದರ್ಭವನ್ನು ಹೇಗೆ ವರ್ಣನೆ ಮಾಡಿದ್ದಾರೆ ಅಂದರೆ, ಅಸ್ಥಾನ ಸ್ನೇಹ ಕಾರುಣ್ಯ ಧರ್ಮಾಧರ್ಮ ಧಿಯಾಕುಲಂ. ಪಾರ್ಥನ ಸಂದರ್ಭ ಹೇಗಿದೆ ಅಂದರೆ, ಅಸ್ಥಾನ ಸ್ನೇಹ, ಸ್ನೇಹ ಹೌದು, ಆದರೆ ಎಲ್ಲಿರಬೇಕು ಅಲ್ಲಿಲ್ಲ ಅದು ಅಂತ, ಮತ್ತು ಯಾವ ಸಂದರ್ಭವೂ ಅದಲ್ಲ ಈಗ ಅಂತ. ಅಸ್ಥಾನ ಸ್ನೇಹ, ಅಸ್ಥಾನ ಕಾರುಣ್ಯ, ಅಸ್ಥಾನ ಧರ್ಮ, ಅಸ್ಥಾನ ಅಧರ್ಮಧಿ. ಅಂದರೆ ಧರ್ಮವನ್ನು ಕಂಡು ಅಧರ್ಮ ಅಂತ ಅನ್ಕೊಳ್ತಾ ಇದ್ದಾನೆ, ಅಧರ್ಮವನ್ನು ಕಂಡು ಧರ್ಮ ಅಂತ ಅನ್ಕೊಳ್ತಾ ಇದ್ದಾನೆ. ಶಸ್ತ್ರವೆತ್ತುವುದು, ಹೋರಾಡುವುದು ಧರ್ಮ ಕ್ಷತ್ರಿಯನಿಗೆ, ಅದು ಅವನಿಗೆ ಅಧರ್ಮವಾಗಿ ಕಾಣ್ತಾ ಇದೆ. ಈ ಸಮಯದಲ್ಲಿ ಶಸ್ತ್ರವನ್ನು ಬಿಸಿಟ್ಟು ಕೂತ್ಕೊಳ್ಳೋದಿದೆಯಲ್ಲ, ಅದು ಅಧರ್ಮ ಕ್ಷತ್ರಿಯನಾದವನಿಗೆ, ಅದು ಧರ್ಮದ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಅಸ್ಥಾನ ಸ್ನೇಹ, ಅಸ್ಥಾನ ಕಾರುಣ್ಯ, ಅಸ್ಥಾನ ಧರ್ಮ ಬುದ್ಧಿ, ಅಸ್ಥಾನ ಅಧರ್ಮ ಬುದ್ಧಿ, ಇವುಗಳಿಂದ ಆಕುಲನಾದ ಪಾರ್ಥನನ್ನು ಉದ್ದೇಶಿಸಿ ಗೀತೆಯು ಅವತರಿಸಿತು. ಪಾರ್ಥಂ ಪ್ರಪನ್ನ ಮುದ್ದಿಶ್ಯ ಶಾಸ್ತ್ರಾವತರಣಂ ಕೃತಂ. ಗೀತೆಯು ಯಾಕೆ ಇಳಿದು ಬಂತು ಕೃಷ್ಣನ ಮುಖಾರವಿಂದದಿಂದ ಅಂದರೆ ಸಂದರ್ಭ ಆಗಿತ್ತು. ಎಲ್ಲ ತಟಪಟಾಗಿದೆ, ಬೆಳಕು ಕತ್ತಲೆ ಅಂತ ಕಾಣ್ತಾ ಇದೆ, ಕತ್ತಲೆ ಬೆಳಕಿನಂತೆ ಕಾಣ್ತಾ ಇದೆ, ಸರಿ ತಪ್ಪಾಗಿ ಕಾಣ್ತಾ ಇದೆ, ತಪ್ಪು ಸರಿಯಾಗಿ ಕಾಣ್ತಾ ಇದೆ. ಎಲ್ಲಿ ಕಾಠಿಣ್ಯ ಬೇಕಾಗಿತ್ತು ಅಲ್ಲಿ ಕಾರುಣ್ಯ ಇದೆ. ಹಾಗೆ ಯುದ್ಧೋದ್ಯತನಾಗಬೇಕಾಗಿತ್ತು, ಕುಸಿದು ಕುಳಿತಿದ್ದಾನೆ. ಎಲ್ಲಿ ಕ್ರಿಯಾಶೀಲತೆ ಇರಬೇಕಾಗಿತ್ತು ಅಲ್ಲಿ ಜಾಡ್ಯ ಇದೆ. ಹೀಗೆ ಇರಬೇಕಾದುದು ಇರದಾಗ, ಇರಬಾರದುದು ಇದ್ದಾಗ, ಸರಿ ತಪ್ಪುಗಳ ತಿಳುವಳಿಕೆ ಮರೆಯಾದಾಗ ಸರಿಪಡಿಸುವ ಸಲುವಾಗಿ ಶಾಸ್ತ್ರವು ಅವತರಿಸಿತು, ಗೀತಾಶಾಸ್ತ್ರವು ಅವತರಿಸಿತು ಎಂಬುದಾಗಿ ಯಾಮನ ಮುನಿಗಳು ವರ್ಣನೆ ಮಾಡಿದ್ದಾರೆ. ಹೀಗೆ ತಂತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣ ಕೊಲೆಯ ಕ್ಷಣಂ, ಕರುಣೆ ತುಂಬಿ ಹೋಗಿದೆ ಅರ್ಜುನನ ಹೃದಯದಲ್ಲಿ, ಕಣ್ತುಂಬ ನೀರು. ಇಂಥ ಅರ್ಜುನನನ್ನು ಕುರಿತು ಗೀತೆಯನ್ನು ಉಪದೇಶ ಮಾಡಿದ್ದಾನೆ ಕೃಷ್ಣ. ಗೀತೆಯಲ್ಲಿ ತತ್ವಶಾಸ್ತ್ರವೆಲ್ಲ ಬಂದಿದೆ, ಇಡೀ ತತ್ವಶಾಸ್ತ್ರ ಬಂದಿದೆ ಗೀತೆಯಲ್ಲಿ. ತಾತ್ಪರ್ಯ ಕೊನೆಯಲ್ಲಿ ಬಂದು ನಿಂತಿದ್ದೆಲ್ಲಿ ಅಂದರೆ ತಸ್ಮಾತ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ, ಯುದ್ಧಕ್ಕಾಗಿ ಕೃತನಿಶ್ಚಯನಾಗಿ ಎದ್ದೇಳು ಪಾರ್ಥ. ಅಲ್ಲಿ ಪರ್ಯವಸಾನ ಅದರದ್ದು. ಇಡೀ ಶಾಸ್ತ್ರದ ತತ್ವೋಪದೇಶದ ಒಟ್ಟು ತಾತ್ಪರ್ಯ ಏನು ಅಂದರೆ, ಏಳು, ಹೋರಾಡು.
ಧರ್ಮಕ್ಕಾಗಿ ಯುದ್ಧ ಮಾಡು, ಧರ್ಮ ಯುದ್ಧ ಮಾಡು ಎಂಬುದೇ ಕೊಟ್ಟ ಕೊನೆಯ ತಾತ್ಪರ್ಯ. ತಸ್ಮಾದ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ ತಸ್ಮಾದ್ ಯುಧ್ಯಸ್ವ ಕೌಂತೇಯ, ಯುದ್ಧ ಮಾಡುವ ಅರ್ಜುನ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ, ನಪುಂಸಕತ್ವವನ್ನು ಹೊಂದಬೇಡ. ಈ ಕಾರುಣ್ಯಕ್ಕೆ ಕೃಷ್ಣ ಕೊಟ್ಟ ಹೆಸರೇನು ಅಂದರೆ, ಅರ್ಜುನನ ಕಾರುಣ್ಯ ಭಾರಿ ದೊಡ್ಡ ಗುಣ, ಒಳ್ಳೆ ಗುಣ ಅಂತ ಅನಿಸ್ತದಲ್ಲ ನಮಗೆ. ಕೃಷ್ಣ ಕೊಟ್ಟ ಹೆಸರೇನು ಅಂದರೆ ಇದು ನಪುಂಸಕತ್ವ, ಇದು ಪುರುಷತ್ವ ಅಲ್ಲ, ಇದು ಪೌರುಷ ಅಲ್ಲ, ಇದು ಇದು ಹೇಡಿತನ. ಬಿಡು ಅದನ್ನು. ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಕ್ಷುದ್ರವಾದ ಹೃದಯ ದೌರ್ಬಲ್ಯ ಇದು. ನೋಡಿ, ಕಾರುಣ್ಯವೂ ಕೂಡ ದೌರ್ಬಲ್ಯ ಆಗಬಹುದು ಅಂತಾಯ್ತು. ಯಾವಾಗ ಅಂದರೆ ಅದು ಸರಿಯಾದ ಸ್ಥಾನದಲ್ಲಿ ಇಲ್ಲದೆ ಇದ್ದಾಗ ಅದು ಕಾರುಣ್ಯವು ಕೂಡ ದೌರ್ಬಲ್ಯವೇ. ಊಟ ಬಾಯಿಂದ ಮಾಡ್ತೇನೆ ನಾವು, ಹಾಗೆ ಮೂಗಿಂದ ಮಾಡಿದರೆ ಏನಾಗ್ಬೋದು? ನಿಮಗೆ ಆ ತಮಾಷೆ ಗೊತ್ತಿರಲೇಬಹುದು. ಅಮೇರಿಕದವನೊಬ್ಬ, ರಷ್ಯಾದವನೊಬ್ಬ, ಭಾರತದವನೊಬ್ಬ ಸೇರ್ಕೊಂಡು ಮಾತಾಡ್ಕೊಂಡ್ರು ಅಂತ ಒಂದು ತಮಾಷೆ ಇದೆ ಒಂದು. ಅಮೆರಿಕದವನು ಹೇಳಿದಂತೆ, ನಮ್ಮಲ್ಲಿ ಎಂತೆಂಥ ವಿಮಾನಗಳನ್ನು ಕಂಡುಹಿಡಿದಿದ್ದಾರೆ ಅಂದರೆ ಆಕಾಶಕ್ಕೆ ತಾಗಿ ಹೋಗ್ತಾ ಇರ್ತದೆ ವಿಮಾನ ಅಂತ. ಹೌದಾ ಅಂತ ಕೇಳಿದ್ರಂತೆ ಉಳಿದವರಿಬ್ಬರು. ಇಲ್ಲ, ಸ್ವಲ್ಪ ಕೆಳಗೆ ಅಂತ. ಆಕಾಶಕ್ಕೆ ತಾಗಿ ಅಂದರೆ ತಾಗಿ ಅಂತಲ್ಲ, ಸ್ವಲ್ಪ ಕೆಳಗೆ. ರಷ್ಯಾದವನು ನಾನೇನು ಕಡಿಮೆ ಅಂತ ಅವನು ಕೂಡ ಹೇಳಿದಂತೆ, ನಮ್ಮದು ಸಬ್ಮೆರಿನ್ಗಳು ಎಂತೆಂಥದ್ದು ಬಂದಿದೆ ಅಂದರೆ ಸಮುದ್ರದ ಆಳದಲ್ಲಿ ಹಿಡಿದು ಹಿಡಿದು ನೆಲದ ಮೇಲೆ, ಸಮುದ್ರ ತಳದ ನೆಲದ ಮೇಲೆ ಹರಿದು ಹೋಗ್ತದೆ ಅದು. ಹೌದಾ, ನೆಲಕ್ಕೆ ಮುಟ್ತದ ಅಂದ. ಇಲ್ಲ, ಸ್ವಲ್ಪ ಮೇಲೆ. ಆಮೇಲೆ ಇಬ್ಬರು ಭಾರತದವನು ನೋಡಿದ್ರಂತೆ, ನಿಂದೇನಾದ್ರು ಇದೆಯಾ ಅಂತ. ಭಾರತದವನು ಮೆಲ್ಲ ಹೇಳಿದಂತೆ, ಈಗ ಶತಮಾನ ಇಪ್ಪತ್ತೊಂದನೇದು ಬರ್ತಾ ಇದೆ, ಬರ್ತಾ ಇದ್ದ ಸಮಯ ಅದು, ಈಗ ಬಂದಾಗಿದೆ. ಈಗ ನಾವು ಕೂಡ ಬಹಳ ಮುಂದುವರೆದಿದ್ದೇವೆ. ಏನು ಅಂದರೆ ಸಾವಿರಾರು ವರ್ಷದಿಂದ ಎಲ್ಲರೂ ಊಟ ಮಾಡೋ ಕ್ರಮ ಒಂದಿದೆ, ಆದರೆ ನಾವೀಗ ಮೂಗಲ್ಲಿ ಊಟ ಮಾಡ್ತೇವೆ ಅಂತ. ಇಬ್ಬರು ಗಾಬರಿ ಆದರು. ಹೌದಾ, ಮೂಗಲ್ಲಿ ಊಟ ಮಾಡ್ತೀರಾ ನಿಜವಾಗ್ಲೂ? ಇಲ್ಲ, ಸ್ವಲ್ಪ ಕೆಳಗೆ ಅಂತ ಹೇಳಿದಂತೆ ಭಾರತ. ಮೂಗಲ್ಲ, ಒಂಚೂರು ಕೆಳಗೆ. ಭಾರತದವರು ಇದರಲ್ಲಿ ಎಷ್ಟು ಹುಷಾರಿದ್ದಾರೆ ನೋಡಿ ಅಂತ. ಏನೂ ಇಲ್ಲದೇ ಇದ್ರೂ ಕೂಡ ಬಂಡವಾಳ ಅವ್ರು ಹೇಗೆ ಹೇಳ್ತಾರೆ ಇವನು ಕೂಡ ಹಾಗೆ ಹೇಳ್ತಾನೆ, ಸರಿನೇ ಇದೆ, ತಪ್ಪೇನಿಲ್ಲ ಅದು. ಮೂಗು ಸ್ವಲ್ಪ ಕೆಳಗೆ ಮೂಗಿನಕ್ಕಿಂತ ಅಂತ. ಇದನ್ನೇನಾದ್ರು ವ್ಯತ್ಯಾಸ ಮಾಡೋಕ್ಕೆ ಸಾಧ್ಯವಾ? ಊಟ ಮಾಡೋದು ಬಹಳ ಒಳ್ಳೆಯದು, ಅದಿಲ್ಲದೆ ಬದುಕಿಲ್ಲ. ಆದರೆ ಹಾಗೆ ಮೂಗಲ್ಲಿ ಊಟ ಮಾಡಿದರೆ ಎಷ್ಟು ಹೊತ್ತು ಬದುಕಬಹುದು ಅಂತ ಅಷ್ಟೇ ಪ್ರಶ್ನೆ ಇರೋದು. ಎಷ್ಟು ಹೊತ್ತು ಬದುಕಬಹುದು ಅಂತ, ಎಷ್ಟು ನಿಮಿಷ ಬದುಕ್ತಾನೆ ಅವನು ಅಂತ. ಗಂಟೆಯೆಲ್ಲ ಬದುಕೋದಿಲ್ಲ. ಹೊಟ್ಟೆ ಈಗ ಬಾಯಲ್ಲಿ ತಗೊಂಡ ಆಹಾರವೇ ಅದು ಅನ್ನನಾಳದ ಬದಲು ಶ್ವಾಸನಾಳಕ್ಕೆ ಹೋದರೆ ಮುಗೀತು.
ಒಂದು ಚೂರೇ ಚೂರು ಹೋದರೂ ಕೂಡ ನಾವು ಕೆಮ್ಮಕ್ಕೆ ಶುರು ಮಾಡ್ತೇವೆ, ನೀರು ಕುಡಿಯೋಕ್ಕೆ ಶುರು ಮಾಡ್ತೇವೆ, ಇದೆಲ್ಲ ಆಗ್ತದೆ. ಅದೇ ಚಿಕ್ಕ ಮಗುವಿಗೆಲ್ಲ ಹೋಗ್ಬಿಟ್ರೆ ಹೋಯ್ತು ಅಂತ, ಸತ್ತೇ ಹೋಗ್ಬಿಡ್ತದೆ ಮಗು ಅಂತ. ಏನಂದರೆ ಅಸ್ಥಾನ, ಅದು ಸ್ಥಾನ ಅಲ್ಲ, ಅನ್ನದ ಸ್ಥಾನ ಅಲ್ಲ ಅದು, ಅದು ವಾಯುವಿನ ಸ್ಥಾನ ಅದು. ಅಲ್ಲಿಗೆ ಹೋಗಿದ್ರಿಂದ ಅಂಥ ಅನಾಹುತ ಆಯಿತು ನೋಡಿ ಅಂತ. ಹಾಗೆ ಪ್ರತಿ ಒಂದಕ್ಕೂ ಕೂಡ ಸ್ಥಾನ ಮತ್ತು ಕಾಲ ಇದೆ ಅಂತ. ಆ ಸ್ಥಾನಕ್ಕೆ ಎಲ್ಲಿಯೋ ಎಲ್ಲಿ ಸರಿಯೋ ಅಲ್ಲಿ ಸರಿ ಅಂತ. ಈ ನೀವೆಲ್ಲ ಇವತ್ತಿಲ್ಲಿ ಪಂಚೆ ಉಟ್ಟು ಶಲ್ಯ ಹೊದ್ದು ಬಂದು ಕೂತ್ಕೊಂಡಿದ್ದೀರಿ ಅಲ್ವಾ, ಗಂಭೀರವಾಗಿದೆ ಅದು. ಆದರೆ ಎಲ್ಲ ಕಡೆ ನೀವು ಹೀಗೆ ಇರೋದಿಲ್ಲ. ನೀವು ಊರಿಗೆ ಹೋಗೋ ಸಂದರ್ಭ ಬಂತು ಅಂದರೆ ನೀವು ಬಸ್ಸಲ್ಲೋ ವಾಹನದಲ್ಲೋ ಊರಿಗೆ ಹೋಗ್ತೀರಿ, ಆಗ ವೇಷ ಬೇರೆ ಆಗ್ತದೆ ಅಲ್ವಾ. ಬಚ್ಚಲ ಮನೆಗೆ ಹೋಗ್ಬೇಕಾದ್ರೆ ಹೀಗೆ ಇರೋದಿಲ್ಲ, ವ್ಯತ್ಯಾಸ ಆಗ್ತದೆ ವೇಷ ಅಂತ. ಯಾಕೆಂದರೆ ಕಾಲ ದೇಶವನ್ನು ಹೊಂದಿಕೊಂಡು ಎಲ್ಲವೂ ಕೂಡ ಇರ್ತಕ್ಕಂಥದ್ದು, ಎಲ್ಲವೂ ಎಲ್ಲ ಕಡೆ ಸರಿ ಅಂತ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಹಾಗೆ ಕಾರುಣ್ಯವು ಕೂಡ ಅದು ಸಲ್ಲದ ಸ್ಥಾನದಲ್ಲಿ ಬಂದಾಗ ದೋಷವಾಗಿ ಪರಿಣಮಿಸ್ತದೆ. ತುಂಬ ವಿವೇಚನೆ ಮಾಡಿ ಬಳಸಬೇಕು. ಯಾವ ಗುಣಗಳಾದರೂ ಕೂಡ ಅದು ಯಾರು ಅರ್ಹ ಅರ್ಹರೋ ಅವರಿಗೆ ಮಾತ್ರ ಸಲ್ಲಬೇಕು ಹೊರತು ಅರ್ಹತೆ ಇಲ್ಲದವನಲ್ಲಿ ಒಳ್ಳೆಯ ಗುಣ ಕೂಡ ದೋಷವಾಗಿ ಪರಿಣಮಿಸ್ಬೋದು ಅಂತ. ಹಾಲು ಭಾಳ ಒಳ್ಳೆಯ ಪದಾರ್ಥವೇ ಹೌದು, ಆದರೆ ಜ್ವರ ಬಂದಿದೆ, ಜೋರಿದೆ ಜ್ವರ ಅಂದರೆ ಹಾಲು ಕೊಡಿಸೋದಲ್ಲ ಆ ಸಂದರ್ಭದಲ್ಲಿ. ನೀವು ಆಯುರ್ವೇದವರಾಗಲಿ ಅಲೋಪತಿಯವರಾಗಲಿ ಒಂದು ವಾರ ಮುಟ್ಟಬಾರದು ಅಂತ ಹೇಳ್ತಾರೆ ಕೂಡಲೇ. ಜ್ವರ ಕಡಿಮೆ ಆಗೋವರಿಗೆ ಹಾಲು ಮುಟ್ಟಬೇಡಿ ಅಂತ ಹೇಳ್ತಾರೆ. ಯಾಕೆ ಹಾಲು ಒಳ್ಳೇದಲ್ವ ಅಂದರೆ ಈಗ ಒಳ್ಳೇದಲ್ಲ, ಈ ಸಂದರ್ಭಕ್ಕೆ ಒಳ್ಳೇದಲ್ಲ, ಜ್ವರ ಬಂದವರಿಗೆ ಒಳ್ಳೇದಲ್ಲ. ಹಾಗೆ ಕರುಣೆಯಂಥ ಅದು ಹಾಲಿನಂಥದ್ದೇ ಒಂದು ವಸ್ತು ಕರುಣೆ ಅನ್ನುವಂಥದ್ದು, ಅಂಥದ್ದೇ ಒಂದು ಉತ್ತಮೋತ್ತಮವಾದ ಭಾವ. ಉತ್ತಮೋತ್ತಮ ಭಾವವಾಗಿದ್ದರಿಂದಲೇ ಅನರ್ಹರಿಗೆ ನಾವು ಅದನ್ನು ವಿತರಣೆ ಮಾಡಬಾರ್ದು, ಅರ್ಹರಿಗೆ ಮಾತ್ರ ಅದನ್ನು ವಿತರಣೆ ಮಾಡಬೇಕು. ಭಗವಂತನಿಗೆ ಸರ್ವತ್ರ ಕಾರುಣ್ಯ ಇದೆ, ಎಲ್ಲ ಜೀವಗಳ ಮೇಲೆ ಕಾರುಣ್ಯ ಇದೆ. ಇದನ್ನು ಎಲ್ಲರೂ ಒಪ್ಪಿದ್ದಾರೆ, ಭಗವಂತನಿಗೆ ಎಲ್ಲರ ಮೇಲೂ ಕಾರುಣ್ಯ ಇದೆ ಅಂತ. ಆದರೆ ಭಗವಂತ ಅವತಾರ ಮಾಡಿ ಬಂದಾಗ ದುಷ್ಟರನ್ನು ದಮನ ಮಾಡೋದಿಲ್ವಾ? ರಾವಣಾಂತಕ, ಕಂಸಮರ್ದನ ಹೀಗೆಲ್ಲ ಹೆಸರಿಲ್ವಾ ಭಗವಂತನಿಗೆ? ಮತ್ತೆ ಅಲ್ಲಿ ಕಾರುಣ್ಯ ಇಲ್ವಾ ಅಂದರೆ ಅದು ಕಾರುಣ್ಯವೇ ಇದು. ಆದರೆ ಕಾರುಣ್ಯ ಅಂತ ಅವನನ್ನು ಉಳಿಸಿದ್ರೆ ಬೆಳೆಸಿದ್ರೆ ಅದರಿಂದ ಅಂಥ ಕಾರುಣ್ಯ ಅಲ್ಲಿ ಸಲ್ಲ. ಅಲ್ಲಿ ಕಾರುಣ್ಯ ಅಂದರೆ ಅವನನ್ನು ಸಂಹಾರ ಮಾಡಿದರೆ ಇನ್ನು ಪಾಪ ಮಾಡೋದಿಲ್ಲ ಅವನು, ಅಲ್ಲಿಗೆ ಪಾಪದ ಮುಕ್ತಾಯ. ರಾಮನ ಕೈಯಲ್ಲಿ ಸಾವು ಬಂದಿದ್ದರಿಂದ ಜೀವಕ್ಕೆ ಜೀವದ ಪಾಪ ಪರಿಹಾರ ಆಗ್ತದೆ, ದೋಷಗಳು ಪರಿಹಾರ ಆಗ್ತವೆ, ಜೀವದ ಉದ್ಧಾರಕ್ಕೆ ಅದು ಕಾರಣವಾಗಬಹುದು. ಹೀಗೆ ಕಾರುಣ್ಯ ತೋರಿಸ್ಬೋದು ಹೊರತು ಬೇರೆ ತರಹ ಅಲ್ಲ. ವಾಲಿಯನ್ನು ರಾಮ ಸಂಹಾರ ಮಾಡ್ತಾನೆ, ಯಾಕೆಂದರೆ ವಾಲಿಯಲ್ಲಿ ದೋಷ ಇದೆ ಅಂತ, ಕೃತ ಕಿಲ್ಬಿಷಂ ದೋಷ ಇದೆ ಅಂತ, ತಮ್ಮನ ಹೆಂಡತಿಗೆ ತಪ್ಪಿದ್ದಾನೆ ವಾಲಿ. ಕರುಣೆ ಇಲ್ವಾ ಅಂದರೆ ಕರುಣೆಯಿಂದ ಮಾಡಿರ್ತಕ್ಕಂಥದ್ದು ಅದು ಶಸ್ತ್ರಚಿಕಿತ್ಸೆ. ಅದು ಶಸ್ತ್ರದ ಮೂಲಕವಾಗಿ, ಬಾಣವೆಂಬ ಶಸ್ತ್ರದ ಮೂಲಕವಾಗಿ ಜೀವಕ್ಕೆ ಚಿಕಿತ್ಸೆ ಮಾಡಿರ್ತಕ್ಕಂಥದ್ದು. ಈಗ ಗಡ್ಡೆ, ದೇಹದಲ್ಲಿ ಗಡ್ಡೆ ಇದ್ದರೆ ಗಡ್ಡೆಯನ್ನು ಆಪರೇಟ್ ಮಾಡಿ ತೆಗಿತಾರೆ. ದೇಹವೆಲ್ಲ ಗಡ್ಡೆ ಆದರೆ ಏನು ಮಾಡೋದು? ಜೀವದ ಪಟ್ಟಿಗೆ, ಜೀವದ ಪಾಲಿಗೆ ದೇಹವೇ ಒಂದು ಕ್ಯಾನ್ಸರ್ ಗಡ್ಡೆ ಅಂತ ಆದರೆ ಆ ಜೀವದಿಂದ ದೇಹವನ್ನು ಬೇರೆ ಮಾಡಿ ತೆಗೆದು ಜೀವವನ್ನು ಶುದ್ಧ ಮಾಡಿ ಹೊಸ ಜನ್ಮ, ಹೊಸ ಬದುಕು ಮತ್ತು ಹೊಸ ಬೆಳಕನ್ನು ತೋರಿಸ್ಬೇಕಾಗ್ತದೆ ಅಂತ ಅಂಥದ್ದೊಂದು ಶಸ್ತ್ರಚಿಕಿತ್ಸೆ ಅದು. ಹಾಗಾಗಿ ದೇವರು ಸರ್ವತ್ರ ಕರುಣೆ ಉಳ್ಳವನೇ ಆದರೂ ಕೂಡ ಆ ಕರುಣೆಯ ಪ್ರಯೋಗದಲ್ಲಿ ತುಂಬ ವಿವೇಚನೆ ಇರೋದನ್ನು ಗಮನಿಸ್ಕೊಳ್ಬೇಕು. ನಾವು ಕೂಡ ಹಾಗೆ ನಮ್ಮ ಒಳ್ಳೆಯ ಗುಣಗಳನ್ನು ಎಲ್ಲಿ ಅದನ್ನು ವಿನಿಯೋಗಿಸ್ಬೇಕೋ ಅಲ್ಲಿಯೇ ವಿನಿಯೋಗಿಸ್ಬೇಕು ವಿನಿಯೋಗಿಸ್ಬೇಕು ಹೊರತು ಎಲ್ಲೆಡೆಗೆ ಅದನ್ನು ನಾವು ವಿನಿಯೋಗಿಸಬಾರ್ದು, ಎಲ್ಲ ಸಮಯದಲ್ಲಿ ವಿನಿಯೋಗಿಸಬಾರ್ದು. ಔಷಧ ಭಾಳ ಒಳ್ಳೆಯದು ಅಂತ ನಾವು ಆರೋಗ್ಯವಾಗಿದ್ದಾಗ ತಗೊಳ್ತಾ ಇರೋದಿಲ್ಲ. ದಿನ ಔಷಧದ ಅಂಗಡಿ ಇದೆ, ಒಳ್ಳೇದಲ್ವಾ ಅಂತ ತರೋದು ಕುಡಿಯೋದು, ತರೋದು ಕುಡಿಯೋದು ಮಾಡೋದಿಲ್ಲ ಅಲ್ವಾ, ಆಗ ಮಾತ್ರ ಅದು ಅಂತ, ಆ ಸಂದರ್ಭಕ್ಕೆ ಮಾತ್ರ ಅಂತ. ಹಾಗೆ ಕರುಣೆ ಎಂಬ ಔಷಧವನ್ನು ಸಮಯವರಿತು ಸ್ಥಾನವರಿತು ಪ್ರಯೋಗಿಸಬೇಕು ಎನ್ನುವುದು ಇಂದಿನ ಶ್ರೀ ಸಂದೇಶ. ಹಾಗೆ ಇಂದಿನ ಸರ್ವಸೇವೆ ಮಾಡಿರ್ತಕ್ಕಂಥ ಉಪ್ಪಿನಂಗಡಿ ಮಂಡಲದ ಬೆಟ್ಟಂಪಾಡಿ, ಬೆಳ್ಳಾರೆ, ಪಂಜ, ಚೊಕ್ಕಾಡಿ ವಲಯ, ಹಿಂದಿನ ಪಂಜಸೀಮೆಯ ಭಾಗಗಳು ಇವೆಲ್ಲವೂ ಕೂಡ ಎಲ್ಲ ಇಲ್ಲಿಯ ಶಿಷ್ಯೋ ಶಿಷ್ಯ ಬಂಧುಗಳಿಗೆ ಪ್ರೀತಿಯ ಆಶೀರ್ವಾದಗಳು. ಅದಲ್ಲದೆ ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಸಂಸ್ಥಾನದ ಪ್ರೀತಿಯ ಆಶೀರ್ವಾದಗಳು. ಶ್ರೇಯೋಸ್ತು. ಹರೇ ರಾಮ.